ನಮ್ಮ ಮುಳಬಾಗಿಲು ತಾಲೂಕಿನ ನನ್ನ ಕುಲ ಬಾಂಧವರಲ್ಲಿ ಒಂದು ಮನವಿ ಏನಪ್ಪ ಅಂದರೆ, ಏನು ಕರ್ನಾಟಕ ಸರ್ಕಾರ ಇಪ್ಪತ್ತೆರಡನೇ ತಾರೀಕಿಂದ ಜಾತಿ ಗಣತಿ ಮಾಡೋಕ್ಕೆ ಸಿದ್ಧತೆ ಮಾಡಿಕೊಂಡಿದೆ. ಅದು ಜಾತಿ ಗಣತಿಗಿನ್ನ ಒಂದೇ ಅದು ಅದಕ್ಕೆ ಪೂರಕವಾಗಿ ನಮ್ಮ ಏನು ನಾವು ಏ ಯಾವ ಮಟ್ಟದಲ್ಲಿದ್ದೀವಿ ಅಂತ ಯೋಚನೆ ಮಾಡೋಕ್ಕೂ ಕಂಪ್ಲೀಟಾಗಿ ಆರ್ಥಿಕವಾಗಿ ಸಮೀಕ್ಷೆ ಮಾಡೋಕ್ಕೆ ತಯಾರು ಮಾಡಿಕೊಂಡಿದ್ದಾರೆ. ನಾನು ಒಂದೇನಪ್ಪ ನಮ್ಮ ರಿಕ್ವೆಸ್ಟ್ ಮಾಡೋದು, ನಮ್ಮ ಎಸ್ಪೆಷಲಿ ನಮ್ಮ ಯಂಗ್ಸ್ಟರ್ಸು, ನಮ್ಮ ಹೆಣ್ಮಕ್ಳು, ಇನ್ನು ಈಗ ಇವಾಗ ಕಾಲೇಜು ಹುಡುಗರು, ಕಾಲೇಜು ಹುಡುಗಿರೂ ಏನು ಹದಿನೆಂಟನೇ ತಾರೀಕು ಮೀಟಿಂಗು ನಾವು ಅಂದ್ಕೊಂಡಿದ್ದೀವಿ. ನಮ್ಮ ಎಲ್ಲ ಕುಲ ಬಾಂಧವರು ಸೇರಿಕೊಂಡು ಹದಿನೆಂಟನೇ ತಾರೀಕು ಇದೇ ನಮ್ಮ ಸಂಘದ ಆವರಣದಲ್ಲಿ ಹನ್ನೊಂದು ಗಂಟೆಗೆ ಮೀಟಿಂಗ್ ಫಿಕ್ಸ್ ಮಾಡಿಕೊಂಡು, ಆ ಮೀಟಿಂಗಲ್ಲಿ ನಾವು ಆ ಸಮೀಕ್ಷೆ ಬಂದಾಗ ಅವ್ರಿಗೆ ಹೆಂಗೆ ನಾವು ಆನ್ಸರ್ ಮಾಡಬೇಕು, ಅವ್ರು ಹೆಂಗೆ ನಾವು ಅವರನ್ನು ಬ ಬರಮಾಡ್ಕೋಬೇಕು ಅಂತ ಅದಕ್ಕೆಲ್ಲ ಕೂಲಂಕುಷವಾಗಿ ಆವತ್ತು ಸುಮಾರು ಲೆವೆನ್ಗೆ ಸ್ಟಾರ್ಟ್ ಆದರೆ ಒಂದು ಎರಡು ಮೂರು ಗಂಟೆ ಆದರೂ ಚಿಂತೆ ಇಲ್ಲ. ಇಲ್ಲೇ ಊಟ ಗೀಟ ಮಾಡಿಕೊಂಡು, ಯಾಕಪ್ಪ ಅಂದರೆ ಇದು ನಮ್ಮ ಕಮ್ಯುನಿಟಿಗೆ ಸಂಬಂಧಪಟ್ಟಂಥ ವಿಷಯ ಇದೆ. ಇಲ್ಲಿ there is no party, nothing, only Vokkaliga. ಹಂಗಾಗಿ ಈ ಒಕ್ಕಲಿಗರ ಆಗುಬಾಗು ನೋಡೋಕ್ಕೆ ಎಸ್ಪೆಷಲಿ ನಮ್ಮ ಹುಡುಗರಿದ್ದಾರೆ. ಆಮೇಲೆ ನಮ್ಮ ಕಾಲೇಜು ಹುಡುಗರು ಅಷ್ಟೇ, ಹುಡುಗಿರು ಅಷ್ಟೇ. ಯಾಕಂದರೆ ಹುಡುಗಿರು ಬಂದಾಗ ಏನಾಗುತ್ತೆ, ಅದು ತಾಯಿ ತಂದೆಗೆಲ್ಲ ಅಡ್ವೈಸ್ ಮಾಡ್ಬೋದು, ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಫಾಲ್ಸ್ ಆಗಿ ನಾವೇನು ಮಾತಾಡಬೇಕಾಗಿಲ್ಲ, ಏನಿದೆಯೋ ಅದನ್ನೇ ಮಾತಾಡಬೇಕು. ಉದಾಹರಣೆ ಇವಾಗ ಹೇಳೋದು, ನಮ್ಮದು ಅಪ್ಪ ನಮ್ಮ ಅಪ್ಪ ಇಪ್ಪತ್ತು ಎಕರೆ ನನಗೆ ನನಗೆ ಬಂದಿದ್ದು ನಾಲ್ಕು ಎಕರೆ ಅಂತಾನೆ. ಅದನ್ನು ದೃಷ್ಟಿ ಎತ್ಕೊಂಡು ಅವಾಗ ಕಂಪ್ಲೀಟಾಗಿ ಹೆಂಗೆ ಮಾಡಬೇಕು ಅಂತ, ಹೆಂಗೆ ಫಿಲಪ್ ಮಾಡಬೇಕು ಅಂತ ಬುಧವಾರ ತಾರೀಕು ಅಂದರೆ ಹದಿನೆಂಟನೇ ತಾರೀಕು ಇದೇ ಆವರಣದಲ್ಲಿ ಮಾಡ್ತಾಯಿದ್ದೀವಿ. ಇದು ಯಾವುದೇ ರಾಜಕೀಯ ಸಭೆ ಅಲ್ಲ, ಯಾವುದೇ ಬೇರೆ ಇಂಡಿವಿಜುವಲ್ ಸಭೆ ಅಲ್ಲ. ನಮ್ಮ ಕುಲು, ನಮ್ಮ ಕುಲ ಕಸುಬು, ಒಕ್ಕಲಿಗ ಕುಲ ಕಸುಬು, ಒಕ್ಕಲ್ತನ ಮಾಡುವಂಥ ಪ್ರತಿಯೊಬ್ಬ ಒಕ್ಕಲಿಗನಿಗೂ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಸಭೆಗೆ ನಮ್ಮ ಹೆಣ್ಮಕ್ಳು, ನಮ್ಮ ಸ್ಟೂಡೆಂಟ್ಸು, ಆದಷ್ಟು ಈ ಪ- ಪಂಚಾಯತಿ ಮೆಂಬರ್ಸು, ಆ ಪ ಆಮೇಲೆ ಪಂಚಾಯತಿ ಜೆಡ್ ಪಿ ಮೆಂಬರ್ಸ್ ಆಗ್ಬೋದು. ಯಾಕಂದರೆ ಇವತ್ತು ಜೆಡ್ ಪಿ ಮೆಂಬರ್ಸ್ ಆಗಬೇಕಾದ್ರೆ, ಪಂಚಾಯತ್ ಮೆಂಬರ್ ಆಗ ಅಲ್ಲಿ ನಮ್ಮ ಜಾತಿನ ಮುಖ ಇಡ್ತಾರೆ. ಇವತ್ತು ಅದನ್ನು ಕಾಪಾಡ್ಕೋ ಜವಾಬ್ದಾರಿ ನಮ್ಮ ಎಲೆಕ್ಟೆಡ್ ಪಾರ್ಟೀಸ್ಗೆ ಇರ್ತದೆ. ಆವತ್ತು ಪ್ರತಿಯೊಬ್ಬರು ಇಲ್ಲಿ ಇನ್ವಿಟೇಷನ್ ಕೊಡೋಕ್ಕಾಗಲ್ಲ. ಇಲ್ಲಿರುವ ಯಾರಿಗೂ ಮಕ್ಕಳಿಗೂ ಮದುವೆಗೂ ಮದುವೆಗೆ ಕರಿತಾ ಇಲ್ಲ ನಾವು. ನಮ್ಮ ಜಾತಿಯನ್ನು ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ಪ್ರತಿಯೊಬ್ಬ ತಲೆ ಮೇಲೆ ಇದೆ, ಇನ್ಕ್ಲೂಡಿಂಗ್ ಮೀ. ನಾನು ನಾನು ಅಷ್ಟೇ, ನಾನು ನಿಮ್ಮಲ್ಲಿ ನಾನು ಒಬ್ಬ ಒಕ್ಕಲಿಗ ಅಷ್ಟೇ. ಪ್ರತಿಯೊಬ್ಬ ಒಕ್ಕಲಿಗನಿಗೂ ಜವಾಬ್ದಾರಿಯುತವಾಗಿ ಹದಿನೆಂಟು ತಾರೀಕು ಬಂದು ಪಾಲ್ಗೊಂಡು, ದೊಡ್ಡವರೆಲ್ಲ ಕಂಪ್ಯೂಟರ್ ಒಂದು ಐಡಿಯಾ ಕೊಡ್ತಾರೆ, ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ. ಅದನ್ನು ಶಿಸ್ತುಬದ್ಧವಾಗಿ ಫಾಲೋ ಮಾಡಿ ನಮ್ಮ ಕಮ್ಯುನಿಟಿ ಹೆಂಗೆ ಜನರಲ್ಗೆ ಹೋಗೋದು ಹೆಂಗೆ, ಎಲ್ಲಿ ಮಾತಾಡಬೇಕು ಅಂತ ನಾಳೆ ನೀವು ಕೂಲಂಕುಷವಾಗಿ ಮಾತಾಡ್ತೀವಿ. ಹಂಗಾಗಿ ಇವತ್ತು again I requesting entire Vokkaliga community leaders as well students, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ವಾಹಿನಿ ಮುಖಾಂತರ, ಹದಿನೆಂಟನೇ ತಾರೀಕು ಬಂದು ಪಾಲ್ಗೊಂಡು ಹೆಂಗೆ ಬರೀಬೇಕು ಅದನ್ನು ಅಲ್ಲಿಂದ ಅರಿತುಕೊಂಡು ಹೋಗಿ ಎಂಟೈರ್ ವಿಲೇಜಸಲ್ಲಿ ನೀವು ಏನಿಲ್ಲ, ಇವತ್ತು ಟ್ವೆಂಟಿ ಸೆಕೆಂಡಿಂದ ಟೆನ್ ಡೇಸು ಜಾತಿಗೋಸ್ಕರ ಕೆಲಸ ಮಾಡಿ. ನಮ್ಮ ಯಂಗರ್ ಜನ್ರೇಷನ್ ಮಕ್ಕಳು ಮೊಮ್ಮಕ್ಕಳಿಗೆ ಅನುಕೂಲ ಆಗುತ್ತೆ. Again I'm repeating this word, ನಾವೇನಾದರೂ ಕೊಡುಗೆ ಕೊಡಬೇಕಾದ್ರೆ ಆಸ್ತಿ ಕೊಡೋದಲ್ಲ ಇಂಪಾರ್ಟೆಂಟು. ಇದನ್ನು ಸಮೀಕ್ಷೆ ಮಾಡಿ ನೀಟಾಗಿ ಮಾಡಿಬಿಟ್ರೆ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ನಿಮ್ಮ ವಾಹಿನಿ ಮುಖಾಂತರ once again requesting, please come and attend our meeting at twenty eighteenth of this month.
ಎಲ್ರಿಗೂ ನಮಸ್ಕಾರ. ನಮ್ಮ ರಾಜ್ಯ ಸರ್ಕಾರ ಸುಮಾರು ದಿನಗಳಿಂದ ಈ ಒಂದು ಜಾತಿ ಸಮೀಕ್ಷೆ ಪೆಂಡಿಂಗ್ ಇತ್ತು. ಇವಾಗ ಇಪ್ಪತ್ತೆರಡನೇ ತಾರೀಕಿನಿಂದ ನಮ್ಮ ಜ ಸರ್ಕಾರ ಪ್ರತಿಯೊಂದು ಕರ್ನಾಟಕ ರಾಜ್ಯದ ರಾಜ್ಯಾದ್ಯಂತ ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ನಗರದಲ್ಲಿ, ಪ್ರತಿಯೊಂದು ಪಟ್ಟಣದಲ್ಲಿ ಈ ಜಾತಿ ಸಮೀಕ್ಷೆಯನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಯಾವ ರೀತಿ ಜಾತಿ ನಾವು ಜಾತಿ ಜನಾಂಗದ ಬಗ್ಗೆ ಜನರಿಗೆ ತಿಳುವಳಿಕೆ ನೀಡಬೇಕು. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ನಾವು ಯಾವ ರೀತಿ ನಮ್ಮ ನಮ್ಮ ಜನಾಂಗನ ಮುಂದಿನ ದಿನಗಳಲ್ಲಿ ಉಳಿಸ್ಕೋಬೇಕು, ನಮ್ಮ ಜನಾಂಗಕ್ಕೆ ಸರ್ಕಾರದಿಂದ ಏನೇನು ಸೌಲಭ್ಯಗಳು ವಂಚನೆ ಆಗ್ತಾ ಇದೆ, ಇನ್ನು ಮುಂದಕ್ಕೆ ಯಾವ ರೀತಿ ನಮ್ಮ ಸೌ ನಮ್ಮ ಬರ್ತಕ್ಕಂಥ ಸೌಲಭ್ಯಗಳು ಕಡಿತ ಆಗುತ್ತೆ ಅಂತೇಳಿ ಒಂದು ಸಭೆಯನ್ನು ಪೂರ್ವಭಾವಿ ಸಭೆಯಾಗಿ ನಾವು ಹದಿನೆಂಟನೇ ತಾರೀಕು ಒಂಬ ಹದಿನೆಂಟು ಒಂಬತ್ತು ಇಪ್ಪತ್ತೈದರಂದು ಗುರುವಾರ ಈ ಒಂದು ಒಕ್ಕಲಿಗರ ಭವನದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಈ ಒಂದು ಸಭೆಗೆ ಪ್ರತಿಯೊಂದು ಗ್ರಾಮದಿಂದ ಕನಿಷ್ಠ ಪಕ್ಷ ಐದರಿಂದ ಹತ್ತು ಜನ ನಮ್ಮ ಜಾತಿ, ನಮ್ಮ ಜನಾಂಗದ ಮುಖಂಡರು ಬಂದು ಈ ಕಾರ್ಯಕ್ರಮದಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡಿ ನಾವು ನಮ್ಮ ಜಾತಿಯ ಉಳುವುಗಾಗಿ ಯಾವ ರೀತಿಯ ಕಾರ್ಯಕ್ರಮಗಳು ನಾವು ಹಮ್ಮಿಕೋಬೇಕು ಅಂತ, ಮುಂದಿನ ದಿನಗಳಲ್ಲಿ ಆ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಚರ್ಚೆ ಮಾಡಿ ಆ ಹೊತ್ತಿನ ಇಪ್ಪತ್ತನೇ ಇಪ್ಪತ್ತೆರಡನೇ ತಾರೀಕಿಂದ ಈ ನಾವು ಸಮೀಕ್ಷೆಗೆ ಬಂದಾಗ ಸಮೀಕ್ಷೆಯಲ್ಲಿ ನಾವು ಯಾವ ರೀತಿ ಅಧಿಕಾರಿಗಳಿಗೆ ನಮ್ಮ ಜನಾಂಗದ ಪರವಾಗಿ ಮಾತಾಡಬೇಕು, ಜನಾಂಗದ ವಿವರವನ್ನು ಅವ್ರಿಗೆ ಯಾವ ರೀತಿ ಸಲ್ಲಿಸಬೇಕು ಅಂತ ಎಲ್ಲ ಅನೇಕ ಮುಖಂಡರು ಅವರು ಅವತ್ತು ತಿಳುವಳಿಕೆ ನೀಡೋರು ಇದ್ದಾರೆ. ಇದರ ಜೊತೆಗೆ ನಮ್ಮ ಸ್ವಾಮಿ ನಮ್ಮ ಜಾತಿಯ ಸ್ವಾಮೀಜಿಯವರು ನಿರ್ಮಲಾ ಸ್ವಾಮೀಜಿಯವರು ಕರೆ ಕೊಟ್ಟಿದ್ದಾರೆ. ನಾವು ನಮ್ಮಲ್ಲಿ ಜಾತಿ ಉಪಜಾತಿ ಯಾವುದೂ ಇಲ್ಲ, ಬರೀ ಒಕ್ಕಲಿಗ ಅಂತ ಒಂದು ಜಾತಿ ಬರ್ಸ್ಬೇಕು. ಅದರ ಜೊತೆಗೆ ನಮ್ಮದು ನಮ್ಮ ಪರಿಸ್ಥಿತಿ ಏನಿದೆ, ನಮ್ಮ ಆರ್ಥಿಕವಾಗಿ ನಾವು ಯಾವ ರೀತಿ ಇದ್ದೀವಿ, ಸಾಮಾಜಿಕವಾಗಿ ಯಾವ ರೀತಿ ಇದ್ದೀವಿ, ಶೈಕ್ಷಣಿಕವಾಗಿ ಯಾವ ರೀತಿ ಇದ್ದೀವಿ, ಅದನ್ನು ಮಾತ್ರ ನಾವು ಮಾಡೋ ಬರ್ಸ್ಬೇಕು ಅಂತೇಳಿ ನಮ್ಮ ಸ್ವಾಮೀಜಿಯವರು ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ಇದರ ಪ್ರಕಾರ ಒಂದು ಈ ಒಂದು ಸಭೆಗೆ ಹದಿನೆಂಟನೇ ತಾರೀಕು ತಾಲೂಕಿನಾದ್ಯಂತ ಬಂದು ಸಭೆಯನ್ನು ಯಶಸ್ವಿ ಮಾಡಿ ಇಪ್ಪತ್ತೆರಡನೇ ತಾರೀಕಿಂದ ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ತಾಲೂಕಿನ ಎಲ್ಲ ಕುಲಬಾಂಧವರಿಗೂ ನಮಸ್ಕಾರ. ಇದೇ ತಿಂಗಳು ಇಪ್ಪತ್ತೆರಡು ಒಂಬತ್ತು ಇಪ್ಪತ್ತೈದರಂದು ನಮ್ಮ ಘನ ಸರ್ಕಾರ ನಮ್ಮ ಜನಗಣತಿ ಬಗ್ಗೆ ಆದೇಶ ಹೊರಡಿಸಿದೆ. ಇಪ್ಪತ್ತೆರಡರಿಂದ ಅದು ಕಾರ್ಯಾರಂಭ ಮಾಡ್ತಾ ಇದ್ದಾರೆ. ಅದು ನಾವು ಏನು ಆ ಫಾರಂ ಫಿಲಪ್ ಮಾಡುವಾಗ ನಾವು ಒಕ್ಕಲಿಗ ಮಾತ್ರ ಹಾಕಬೇಕು, ಬೇರೆ ಯಾವುದು ಸಬ್ ಕ್ಯಾಸ್ಟ್ ಆಗಲಿ ಇನ್ನೊಂದಾಗಲಿ ಯಾವುದು ಹಾಕಬಾರ್ದು. ಅದಕ್ಕೆ ನಮ್ಮ ತಾಲೂಕಿನ ಪ್ರತಿ ಹಳ್ಳಿಯಲ್ಲೂ ದಿನಾಂಕ ಹದಿನೆಂಟು ಒಂಬತ್ತು ಇಪ್ಪತ್ತೈದರಂದು ಗುರುವಾರದಂದು ನಮ್ಮ ಒಕ್ಕಲಿಗರ ಭವನದ ಈ ಕಡೆ ಸರ್ ಹನ್ನೊಂದು ಹನ್ನೊಂದು ಗಂಟೆಗೆ ಒಕ್ಕಲಿಗರ ಭವನಕ್ಕೆ ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು. ಹಾಗೂ ಇಲ್ಲಿ ನಡೆಯುವ ಎಲ್ಲ ಮಾಹಿತಿಯನ್ನು ಸಹ ನೀಡ್ತಾರೆ. ಯಾವ ರೀತಿ ನಾವು ಆ ಫಾರ್ಮನ್ನು ಫಿಲಪ್ ಮಾಡಬೇಕು, ಯಾವ ರೀತಿ ನಾವು ಅವರಿಗೆ ಸಮಜಾಯಿಷಿ ನೀಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಕೂಲಂಕುಷವಾಗಿ ಎಲ್ಲರೂ ಅದನ್ನು ಪರಿ ಇದು ಮಾತನಾಡಿ ಅದರ ಬಗ್ಗೆ ತೀರ್ಮಾನ ತಗೊಳ್ತಾರೆ. ಅದೇ ರೀತಿಯಾಗಿ ನಾವು ಆ ದಿವಸ ನಡ್ಕೋಬೇಕಾಗ್ತದೆ. ಊರಿನಲ್ಲಿ ಆ ದಿವಸ ಸೆನ್ಸಸ್ ಮಾಡುವಾಗ ಊರಿನ ಒಂದು ನಾಲ್ಕೈದು ಜನ ಸೇರಿ ಅವರು ಏನು ಸೆನ್ಸಸ್ ಮಾಡ್ತಾರೆ ಅದ್ರ ಬ ಅವರ ಹಿಂದೆ ಹೋಗಿ ಅವರ ಹತ್ತಿರ ಯಾವ ರೀತಿ ಬರೀಬೇಕು ಏನು ಅದ್ರ ಬಗ್ಗೆ ಅವರಿಗೆ ತಿಳುವಳಿಕೆ ನೀಡಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ಈ ಪೂರ್ವಭಾವಿ ಸಭೆಗೆ ಸೇರಿರುವಂಥ ಎಲ್ಲ ನಮ್ಮ ಕುಲಬಾಂಧವರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಈ ದಿನ ಏನು ವಿಷಯ ಅಂತಂದರೆ ಹದಿನೆಂಟನೇ ತಾರೀಕು ನಾವು ಪೂರ್ವಭಾವಿ ಸಭೆ ಅಂತ ಏನು ಆಯೋಜನೆ ಮಾಡಲಾಗಿದೆ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರ ಮುಖಾಂತರ ಮುಳಬಾಗಲ್ ತಾಲೂಕಿನ ಎಲ್ಲ ನಮ್ಮ ಕುಲಬಾಂಧವರು ಹದಿನೆಂಟನೇ ತಾರೀಕು ಹನ್ನೊಂದು ಗಂಟೆಗೆ ಈ ಪೂರ್ವಭಾವಿ ಸಭೆಗೆ ಬಂದು ಆಗಮನಿಸಿ ಏನು ನಮ್ಮ ಇದು ಒಕ್ಕಲಿಗರ ಓಟ್ದು ಇದು ಮಾಡ್ತಾ ಇದ್ದೀವಿ, ಅದು ಹಳ್ಳಿಗಳಲ್ಲಿ ಗಮನಕ್ಕೆ ಅವರಿಗೆ ತಲುಪಿಸಬೇಕು ಅಂತ ನಮ್ಮ ಎಲ್ಲ ಸ್ಟೂಡೆಂಟ್ಸು ಮತ್ತು ಯುವಕ ಮಿತ್ರರು ಅತಿ ಹೆಚ್ಚಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮುಂದಿನ ದಿನ ಏನು ಇಪ್ಪತ್ತೆರಡನೇ ತಾರೀಕು ಮೇಲೆ ಸೆನ್ಸಸ್ಗೆ ಅಂತ ಏನು ಬರ್ತಾರೋ ಆ ದಿನದಲ್ಲಿ ನಮ್ಮ ಒಕ್ಕಲಿಗ ಅಂತ ಎಲ್ಲರೂ ಕೂಡ ಎಲ್ಲ ಕುಲ ಬಾಂಧವರು ಕೂಡ ಏನು ನಾನಾ ಜಾತಿಗಳ ಒಂದು ಹೆಸರನ್ನು ಇಟ್ಕೊಂಡಿರ್ತಾರೋ ಅವರೆಲ್ಲರೂ ಸಹ ಒಕ್ಕಲಿಗರು ಅಂತ ಬರೆಯುವಂಥ ಒಂದು ನಾಮಕರಣ ಮಾಡುವಂಥ ಒಂದು ನಮ್ಮ ಗುರುಗಳ ಆದೇಶ ನೀಡಿದ್ದಾರೆ. ಅದೇ ರೀತಿಯಲ್ಲಿ ಸಹ ನಾವೆಲ್ಲರೂ ಒಕ್ಕಲಿಗರು ಒಂದಾಗಿ ಬಾಳೋಣ, ಒಂದಾಗಿ ಬೆಳೆಯೋಣ ಅನ್ನೋ ಒಂದು ಅಭಿಪ್ರಾಯವನ್ನು ಇಟ್ಟುಕೊಂಡು ನಾವು ಹದಿನೆಂಟನೇ ತಾರೀಕು ಹನ್ನೊಂದು ಗಂಟೆಗೆ ಇಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿಗೆ ಯುವ ಮಿತ್ರರು, ನನ್ನ ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಾಲೂಕಿನ ಜನತೆಯಲ್ಲಿ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ಆಹ್ವಾನವನ್ನು ನೀಡುತ್ತಾ ಇದ್ದೇವೆ.